ರಮೇಶ್ ಮತ್ತು ಮೀನಾಕ್ಷಿ ಮದುವೆಯಾಗಿ ನಾಲ್ಕು ವರ್ಷವಾಯಿತು. ಈಗ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಪ್ರವೀಣ್ ಮತ್ತು ಪಲ್ಲವಿ. ಮನೆ ಅಂದ ಮೇಲೆ ಜಗಳ ಮಾಮೂಲಿ. ಗಂಡ ಹೆಂಡತಿ ಆಗಾಗ ಜಗಳವಾಡುತ್ತಿದ್ದರು. ಆದರೆ ಆ ದಿನದ ಜಗಳ, ಇಬ್ಬರಿಗೂ ಬುದ್ಧಿ ಹೇಳಬೇಕಾಗಿದ್ದ ದೊಡ್ಡವರು ಮೀನಾಕ್ಷಿಗೆ ಬೈದು ಮಕ್ಕಳನ್ನು ಕರೆದುಕೊಂಡು ಹೋದರು. ಇತ್ತ ಗಂಡ ಕೋಪದಿಂದ ಹೊರಟು ಹೋದನು. ಮೀನಾಕ್ಷಿಗೆ ಮಾನಸಿಕವಾಗಿ ತುಂಬ ನೋವಾಯಿತು. ನಾನು ಒಂಟಿ, ನನ್ನ ಜೊತೆಗೆ ಯಾರೂ ಇಲ್ಲ ಎಂದುಕೊಂಡು ಸೀಮೆಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಳು. ಭಾಗ್ಯ ಒಬ್ಬಳು ಸುಂದರ ಮತ್ತು ಬುದ್ಧಿವಂತ ಹುಡುಗಿ, ಓದಿನಲ್ಲಿ ಯಾವಾಗಲೂ ಮುಂದು. ಒಮ್ಮೆ ಆಕೆ ಒಂದು ವಿಷಯದಲ್ಲಿ ಫೇಲ್ ಆದಳು. ತುಂಬಾ ನೊಂದುಕೊಂಡು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ಅನಿಲ್ ಸಾಧಾರಣ ಮಧ್ಯಮ ವರ್ಗದ ಹುಡುಗ. ಆದರೆ ಆತನಿಗೆ ಶ್ರೀಮಂತ ಆಗಬೇಕು, ಐಷಾರಾಮಿ ಕಾರಿನಲ್ಲಿ ಓಡಾಡಬೇಕು, ದೊಡ್ಡ ಬಂಗ್ಲೆ ಹೊಂದಬೇಕು, ಹೀಗೆ ನಾನಾ ತರಹದ ಆಸೆ ಇತ್ತು. ಅದಕ್ಕಾಗಿ ಸಾಲ ಮಾಡಿದ. ಶ್ರೀಮಂತ ಎಂದ ಮೇಲೆ ಸ್ನೇಹಿತರು ಅದೇ ರೀತಿ ಸಿಕ್ಕರು. ಸ್ನೇಹಿತರ ಜೊತೆ ಮೋಜಿಗಾಗಿ ಸಾಲ ಮಾಡಿದ. ಆ ಸಾಲ ದಿನದಿನಕ್ಕೂ ಹೆಚ್ಚಾಗುತ್ತಾ ಹೋಯಿತು. ಆತನ ಸಂಪೂರ್ಣ ಸಂಪಾದನೆ ಸಾಲದ ಬಡ್ಡಿ ಕಟ್ಟಲು ಸಾಧ್ಯವಿಲ್ಲ ಎಂದಾಗ ಆತ ನಿದ್ದೆ ಮಾತ್ರೆ ನುಂಗಿ ಆತ್ಮಹತ್ಯೆ ಮಾಡಿಕೊಂಡ. ಹೇಮಾ ತುಂಬ ಸುಂದರ ಹುಡುಗಿ. ಏನೇ ಸಮಸ್ಯೆ ಬಂದರೂ ಧೈರ್ಯವಾಗಿ ಎದುರಿಸುತ್ತಿದ್ದಳು. ತನ್ನ ಗೆಳತಿಯರಿಗೆ, ಬಂಧು ಬಳಗದವರಿಗೆ ಸಮಸ್ಯೆ ಬಗೆಹರಿಸಲು ದಾರಿ ತೋರುವ ಮೂಲಕ ಎಲ್ಲರ ಅಚ್ಚುಮೆಚ್ಚಿನ ಹುಡುಗಿಯಾಗಿದ್ದಳು. ಓದಿನಲ್ಲಿ ಕೂಡ ಯಾವಾಗಲೂ ಮುಂದೆ. ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿಯಲ್ಲಿ ಯೂನಿವರ್ಸಿಟಿಗೆ ಪ್ರಥಮ ಬಂದು ಚಿನ್ನದ ಪದಕ ಪಡೆದಿದ್ದಳು. ಅವಳು ಓದುವಾಗ ಒಬ್ಬ ಹುಡುಗನನ್ನು ಪ್ರೀತಿ ಮಾಡುತ್ತಿದ್ದಳು. ಆದರೆ ಆತ ತುಂಬಾ ಬಡವ. ಆದ್ದರಿಂದ ಮನೆಯವರು ಶ್ರೀಮಂತ ಗವರ್ನಮೆಂಟ್ ಉದ್ಯೋಗಿಯ ಜೊತೆ ಅವಳ ಮದುವೆ ಮಾಡಿದರು. ಆಕೆಯ ಗಂಡ ಹಣದ ದಾಹಿ, ದಿನ ಹಣಕ್ಕಾಗಿ ಪೀಡಿಸುತ್ತಿದ್ದ. ಅದಕ್ಕಾಗಿ ಆಕೆಯನ್ನು ಹಿಂಸಿಸುತ್ತಿದ್ದ. ಆಕೆ ಮಾನಸಿಕವಾಗಿ ಕಿರಿಕಿರಿ ಅನುಭವಿಸುತ್ತಿದ್ದಳು. ಇದರ ನಡುವೆ ಒಂದು ಗಂಡು ಮಗುವಾಯಿತು. ಮಗು ಹುಟ್ಟಿದ ನಂತರವೂ ಕಷ್ಟವೋ ಸುಖವೋ ಸಂಸಾರ ನಡೆಯುತ್ತಿತ್ತು. ಹೀಗಿರುವಾಗ ಒಂದು ದಿನ ತನ್ನ ಹಳೆಯ ಪ್ರೇಮಿ ಸಿಕ್ಕನು ಎಂದು, ಅವನನ್ನು ಸ್ನೇಹಿತ ಎಂದು ತನ್ನ ನೋವನ್ನು ಅವನ ಬಳಿ ಹೇಳಿಕೊಳ್ಳುತ್ತಿದ್ದಳು. ಆದರೆ ಈ ವಿಷಯ ತಿಳಿದ ಕೂಡಲೇ ಹೇಮಾಳ ಗಂಡ ತುಂಬ ಹಿಂಸೆ ಕೊಡುತ್ತಿದ್ದ. ಇದರಿಂದ ಮುಕ್ತಿ ಪಡೆಯಲು ಸಾಧ್ಯ ಇಲ್ಲ ಎಂದು ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಳು. ಇವುಗಳು ನಾನು ನೋಡಿದ, ಕೇಳಿದ ಆತ್ಮಹತ್ಯೆ ಪ್ರಕರಣಗಳು. ನೀವು ಸಹ ಕೇಳಿರಬಹುದು, ನೋಡಿರಬಹುದು ಅಲ್ಲವೇ? ಪೇಪರ್ನಲ್ಲಿ, ಟಿವಿ ವಾಹಿನಿಯಲ್ಲಿ ಎಷ್ಟೋ ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿದುಕೊಂಡಿವೆ. ಪ್ರೀತಿ ಫಲಿಸಲಿಲ್ಲ ಎಂದು ಪ್ರೇಮಿಗಳು, ಪರೀಕ್ಷೆಯಲ್ಲಿ ನಪಾಸಾದೆ ಎಂದು ವಿದ್ಯಾರ್ಥಿಗಳು, ಏನೇನೋ ಸಮಸ್ಯೆಗಳಿವೆ ಎಂದು ಸಾಮಾನ್ಯ ಜನರು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿವೆ.
ಪ್ರೀತಿಯ ಬಂಧುಗಳೇ, ಆ ದಿನ ಆ ಕ್ಷಣ ಆತ್ಮಹತ್ಯೆ ಎಲ್ಲದಕ್ಕೂ ಪರಿಹಾರ ಆಗುತ್ತೆ ಅನ್ಕೊಂಡು ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು. ಆದರೆ ಅದರಿಂದ ಸಮಸ್ಯೆ ಜಾಸ್ತಿ ಆಯಿತು. ಹೇಗೆ? ಇವರ ಕತೆಗಳನ್ನ ಇನ್ನೊಂದು ಆಯಾಮದಲ್ಲಿ ಕೇಳಿ. ಮೀನಾಕ್ಷಿ ಆ ದಿನ ಆತ್ಮಹತ್ಯೆ ಮಾಡಿಕೊಳ್ಳದೇ ಇದ್ದಿದ್ರೆ ಆಕೆ ಮಕ್ಕಳು ಅನಾಥರಾಗ್ತಿದ್ದಿಲ್ಲ. ರಮೇಶ್ ಮತ್ತೆ ಎರಡನೇ ಮದುವೆ ಆಗಲ್ಲ ಅಂದ್ರು. ಎಷ್ಟೇ ಹೇಳಿದ್ರು ಕೂಡ ಬಲವಂತದಿಂದ ಮದುವೆ ಮಾಡಿಸಿದ್ರು. ಪಲ್ಲವಿ ಅಜ್ಜಿ ಮನೆಗೆ ಹೋಗಿ ಅತ್ತೆಯ ಆಳಾಗಿ ದುಡಿದಳು. ಹೆಣ್ಣಿನ ಆರೈಕೆ ಇಲ್ಲದೆ ತುಂಬಾ ನರಳಿದಳು. ಪ್ರವೀಣ್ ತಂದೆ ಜೊತೆ ಇದ್ದ. ಮಲತಾಯಿಯ ಕಿರುಕುಳದಿಂದ ತುಂಬಾ ನೊಂದುಕೊಂಡ. ಇದಕ್ಕೆ ಕಾರಣ ಮೀನಾಕ್ಷಿ ಆತ್ಮಹತ್ಯೆ. ಆ ದಿನ ಆ ಕ್ಷಣ ಗಟ್ಟಿ ಮನಸ್ಸು ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳದಿದ್ದಿದ್ರೆ ಎಲ್ಲ ಸರಿ ಹೋಗ್ತಿತ್ತು. ಗಂಡ ಹೆಂಡತಿ ಜಗಳ ಅದು ಮಾಮೂಲಿ ಅಲ್ವಾ? ಇತ್ತ ಭಾಗ್ಯ, ಈ ಎಕ್ಸಾಮ್ ಒಂದೇ ಜೀವನನ ಅಲ್ಲ ಬಂಧುಗಳೇ. ಮುಂದೆ ಮರು ಮೌಲ್ಯಮಾಪನ ಮಾಡಿಸಬಹುದಿತ್ತು, ಅಥವಾ ಮತ್ತೆ ಪರೀಕ್ಷೆ ಬರಿಬಹುದಿತ್ತು, ಅಥವಾ ಬೇರೆ ಏನಾದರೂ ಮಾಡಬಹುದಿತ್ತು. ಆದರೆ ಹೋದ ಜೀವ ಮತ್ತೆ ಬರುತ್ತಾ? ಅನಿಲ್ ಆಸೆ ಸಹಜ, ಏನೋ ತಪ್ಪು ಮಾಡಿದಾನೆ. ಕಾರು ಬಂಗ್ಲೆ ನಿಧಾನವಾಗಿ ಕೊಂಡ್ಕೊಳ್ಬಹುದಿತ್ತು, ಅಥವಾ ಸಾಲನ ನಿಧಾನವಾಗಿ ತೀರಿಸಬಹುದಿತ್ತು. ಈಗ ಆತನನ್ನೇ ನಂಬ್ಕೊಂಡಿರೋ ತಾಯಿಗೆ, ಹೆಂಡತಿಗೆ, ಕುಟುಂಬಕ್ಕೆ ಮೋಸ ಆಗ್ಲಿಲ್ವಾ? ಹೇಮ ಬುದ್ಧಿವಂತೆ, ಮದುವೆಯಾದ ಮೇಲೆ ಹಳೆ ಪ್ರೇಮಿಯಿಂದ ದೂರ ಇರಬೇಕಿತ್ತು, ಅಥವಾ ಗಂಡನ ಕಿರುಕುಳ ಜಾಸ್ತಿ ಆಗಿದ್ರೆ ವಿಚ್ಛೇದನ ಕೊಡಬಹುದಿತ್ತು. ಈಗ ಆಕೆಯ ಮಗುಗೆ ಯಾರ್ ದಿಕ್ಕು? ಬಂಧುಗಳೇ, ಯೋಚನೆ ಮಾಡಿ ನೋಡಿ. ಇಲ್ಲಿ ಯಾವುದು ನಮ್ಮ ಪ್ರಾಣಕ್ಕಿಂತ ಮುಖ್ಯ ಅಲ್ಲ. ಒಂದು ಕ್ಷಣದ ದುಡುಕು ಎಷ್ಟೋ ಸಮಸ್ಯೆಗಳನ್ನ ಹುಟ್ಟು ಹಾಕುತ್ತೆ. ಆತ್ಮ ಅದು ಪರಮಾತ್ಮ, ಅದನ್ನ ಹಿಂಸಿಸಬೇಡಿ. ಧೈರ್ಯ ಎಲ್ಲ ಸಾಧನೆಗೆ ಬೇಕಾಗಿರುವ ಅಸ್ತ್ರ, ಮರಿಬೇಡಿ.